ಸೋನುವಿನ ಸಾಹಸ ಕಥೆ. ಒಮ್ಮೆ ಊರೊಂದರ ಅಂಗಳದಲ್ಲಿ ಸೋನು ಎಂಬ ಚಿಕ್ಕ ಮುಂಗುಸುವಿತ್ತು. ಅದು ಸದಾ ಸಾಹಸಪ್ರಿಯ. ಒಂದು ದಿನ ಆಡುವಾಗ ಕತ್ತಲ ಗುಹೆಯೊಳಗೆ ಬಿದ್ದಿತು. ಅಲ್ಲಿ ಒಂದು ಹೊಳೆಯಿತ್ತು. ಹೊಳೆಯ ಪಕ್ಕ ಇರುವುದು ದೊಡ್ಡ ಚಿಂಚು ಮರ. ಸೋನು ಅದಕ್ಕೆ ಹತ್ತಿ ಮೌನತೆಯಿಂದ ಹೊರಗೆ ಬರುವ ಮಾರ್ಗ ಹುಡುಕಿತು. ಏಕಾಏಕಿ ಕತ್ತಲೆಯಲ್ಲಿ ಎರಡು ಕೆಂಪು ಕಣ್ಣುಗಳು ಹೊಳೆಯಿತು. ಅದು ಹಾವಾಗಿತ್ತು. ಆದರೆ ಸೋನು ಧೈರ್ಯವಾಗಿ ಅದರ ತಲೆ ಹಾಕಿ ಓಡಿ ಪಾರಾಯಿತು.
ಸೋನುವಿನ ಸಾಹಸ ಕಥೆ. ಒಮ್ಮೆ ಊರೊಂದರ ಅಂಗಳದಲ್ಲಿ ಸೋನು ಎಂಬ ಚಿಕ್ಕ ಮುಂಗುಸುವಿತ್ತು.
ಕೊನೆಗೆ ಬೆಳಕಿನ ಕಡೆಗೆ ಹಾರಿ ತನ್ನ ಮನೆಯವರ ಬಳಿ ತಲುಪಿತು.
ಅದು ಸದಾ ಸಾಹಸಪ್ರಿಯ.
ಇದು ಸೋನುವಿನ ಧೈರ್ಯ ಹಾಗೂ ಚತುರತೆಯ ಗೆಲುವು.
ಒಂದು ದಿನ ಆಡುವಾಗ ಕತ್ತಲ ಗುಹೆಯೊಳಗೆ ಬಿದ್ದಿತು. ಅಲ್ಲಿ ಒಂದು ಹೊಳೆಯಿತ್ತು. ಹೊಳೆಯ ಪಕ್ಕ ಇರುವುದು ದೊಡ್ಡ ಚಿಂಚು ಮರ. ಸೋನು ಅದಕ್ಕೆ ಹತ್ತಿ ಮೌನತೆಯಿಂದ ಹೊರಗೆ ಬರುವ ಮಾರ್ಗ ಹುಡುಕಿತು. ಏಕಾಏಕಿ ಕತ್ತಲೆಯಲ್ಲಿ ಎರಡು ಕೆಂಪು ಕಣ್ಣುಗಳು ಹೊಳೆಯಿತು. ಅದು ಹಾವಾಗಿತ್ತು. ಆದರೆ ಸೋನು ಧೈರ್ಯವಾಗಿ ಅದರ ತಲೆ ಹಾಕಿ ಓಡಿ ಪಾರಾಯಿತು. ಕೊನೆಗೆ ಬೆಳಕಿನ ಕಡೆಗೆ ಹಾರಿ ತನ್ನ ಮನೆಯವರ ಬಳಿ ತಲುಪಿತು. ಇದು ಸೋನುವಿನ ಧೈರ್ಯ ಹಾಗೂ ಚತುರತೆಯ ಗೆಲುವು.